ಉಸ್ ಯಪ್ಪ, ಏನು ಬ್ಯಾಸ್ಗೆ ಅದ ಯವ್ವ, ದಗಿ ಅಂದ್ರೆ ದಗಿ ನೋಡುವ, ಸಾಕು ಸಾಕಾಗ್ಯದ. ಆ, ಅಲ್ಲ, ಮನ್ಯಾಗ ಅಡಿಗೆ ಮಾಡೋರು ಸತ್ತೆ ಹೋಗ್ಬೇಕಂತೀನಿ. ಇಂಥ ದಗ್ಯಾಗ ಏನು ಅಡಿಗೆ ಮಾಡಬೇಕು, ಏನು ಸುಡುಗಾಡ್ ಸೇರ್ಬೇಕು? ಹ್ಞೂ ಈ ಗಂಡಸರಂತರೂ ಚಂತನ ಹೊರ ಕಟ್ಟಿಗೆ ಬಿಡ್ಕೊಂಡು ಕುಂದಿರ್ತಾರ, ಮನೆಯಂದು ಏನು ಗೊತ್ತಿರಂಗಿಲ್ಲ. ಇವ ನನ್ನ ಗಂಡಗರ ಗ್ಯಾಸಿನ ಕಟ್ಟಿ ಮಾಡ್ಸ್ರಿ ಮಾಡ್ಸ್ರಿ ಅಂತ ಹೇಳಕತ್ತು ಒಂದು ವರ್ಷ ಆಯ್ತು. ಇನ್ನೂ ತನ ಒಂದು ಗ್ಯಾಸಿನ ಕಟ್ಟಿ ಮಾಡ್ಸಕ್ಕೆ ತಯಾರಿಲ್ಲ, ಏನಿಲ್ಲ. ಆ, ಅದೇನೋ ಅಂತಾರಲ್ಲ, ಮನೆಗೆ ಮಾರಿ ಊರಿಗೆ ಉಪ್ಕಾರ ಅಂತ. ಇಂಥ ಗಂಡನ್ ಕಟ್ಕೊಂಡು ಸಂಸಾರ ಮಾಡೋದ್ರಾಗ ಸಾಕು ಸಾಕು ಸಾಕಾಗ್ಯದ ನನಗರ. ಏನು ಹೇಳ್ಬೇಕು, ಏನು ಕತಿನೋ, ಮನೆಯಂದು ಒಂದು ಕೆಲಸ ಮಾಡಂಗಿಲ್ಲ ಅಂತಾನ. ಹ್ಞೂ ಎಲ್ಲಿ ಹೋಗಿರ್ಬೇಕು ಹಾಕ್ಲತ್ಲಕ್ಕ ಈಗ ಮುಂಜಾನೆ ಎದ್ದು ಬರೀ ಒಂದು ಹುಡ್ಕದೆ ಆಗ್ತದ ನನಗೆ ಕೆಲಸ. ಹಾಂ, ಅರೇ ಗುಂಡೆ ಗುಂಡೆ, ಏ ಏನ್ ಬೇಯವ್ವ, ಯಾವಾಗ ನೋಡಿದ್ರು ಗುಂಡೆ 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 ಅಂತ ಹೇಳಿ ಒಂದಿಟ್ಟು ಆಟ ಆಡಕ್ರ ಬಿಡ್ತಿ ಬಿಡಲ್ಲ. ಹಲ್ಕಟ್ ನನ್ನ ಆಟ ಸಂತನ ಆಟನೇ ಆಡು, ಆಟ ಬಿಟ್ರೆ ಮತ್ತೊಂದಿಲ್ಲ ಮತ್ತೊಂದಿಲ್ಲ ನಿನಗ. ಆ ನಿಮ್ಮ ಅಪ್ಪಗ ಗುಡಿ ಕಟ್ಟಿ ಬಡ್ಕೊಂಡು ಕುಂದಿರ್ತಾನ, ನೀ ಏನದಂದ್ರ ಚಂದನ ಇದೊಂದು ಬ್ಯಾಟ್ ಹಿಡ್ಕೊಂಡು ಕೂತ್ ಬಿಡು. ಹ್ಞೂ ಆಟ ಆಡ್ತಾನಂತ ಆಟ. ಎಲ್ಲಿ ಹೋಗ ನಿಮ್ಮಪ್ಪ ನೋಡಿ ಏನೋ ಒಂಜರ ಕರ್ಕೊಂಡು ಹೋಗಿ ಒಂದಿಟ್ಟು ಹೋಗಿ. ಈಗ ಬೇಯವ್ವ, ನಾ ಕರ್ಕೊಂಡ್ ಬರಂಗಿಲ್ಲ ನೋಡು, ನಾನು ಹೋಗಲ್ಲ. ಹೋದ್ನಂದ್ರ ಅಪ್ಪ ಹೊಡಿತಾನ ನನಗ, ಯಾಕೆ ಬಂದಿಯಲ್ಲ ಅಂತ ಹೇಳಿ ಕೃಷ್ಣ ಹೊಡಿತಾನ, ನಾ ಹೋಗಲ್ಲ ನೋಡು. ಬೇಕಂದ್ರೆ ನೀ ಹೋಗು. ಹ್ಞೂ ಅದೊಂದು ಕಡಿಮೆ ಬಿದ್ದದ, ಹೋಗ್ತೀನಿ. ಅಲ್ಲಿ ಊರ್ ಮಂದಿ ಕೂತಿರ್ತಾರ, ಅಲ್ಲಿ ಹೋಗಿ ಕಸಿಂದ ಕರಿತೀನಿ ಅವನಿಗೆ, ಬಾ ಅಂತ ಹೇಳಿ ಕಸಿಂದ. ಮನ್ಯಾಗ ಸಣ್ಣ ಪಾರುಗಳು ಎಲ್ಲ ಕೆಲಸ ಕೇಳ್ತಾವತ್ತ, ನೀನು ಇದ್ದೀವಿ. ಅದೊಂದು ಬ್ಯಾಟ್ ಹಿಡ್ಕೊಳ್ಳೋದು ಓಡ್ ಹೋಗೋದು, ಬ್ಯಾಟ್ ಹಿಡ್ಕೊಳ್ಳೋದು ಓಡ್ ಹೋಗೋದು. ಸಾಲಿ ಇದ್ದಾಗರ ಓದು ಬರಿ ಅಂದ್ರೆ ಅದನ್ನು ಮಾಡಲ್ಲ, ಇಂತಾಗ ಮನ್ಯಾಗ ಕೆಲಸ ಕೇಳ್ತಂದ್ರೆ ಅದನ್ನು ಕೇಳಲ್ಲ. ಸಾಕಾಗ್ಯದ ನೋಡಪ್ಪ ಯಪ್ಪ, ನಿನ್ ಕಾಲಾಗ ನಿಮ್ಮ ಅಪ್ಪನ ಕಾಲಾಗತ್ರು. ಏನು ಒಂದು ಮಾತು ಕೇಳಲ್ಲ, ಒಂದು ಸುಡುಗಾಡಿಲ್ಲ, ಏನಿಲ್ಲ. ಎಲ್ಲಿ ಹೋಗಿ ಹಣೆ ಚಚ್ಕೊಳ್ಳಿ ಅನ್ಸ್ಬಿಟ್ಟದ ನನಗರ. ಏ ಯವ್ವ, ಎಲ್ಲಿ ಯಾಕೆ ಹೋಗ್ತೀವಿ? ಮನೆ ಕಲಿಗಾಲ ಅದಿಲ್ಲ, ಆ ಕಲಿಗಾಲ ತೊಣ್ಕ ಚಚ್ಕೋ, ಹ್ಞೂ ಚಂದ ಇರ್ತದ ನೋಡು. ಹಾ ಹಳಕಟ್ ನನ್ನ ಹಾಟೆ ಬೈದು ಅಲ್ಲಲ್ಲ, ಅವುಗೆ ಕಲಿಗಾಲ ತೊಗೊಂಡು ಚಚ್ಕೊಂತೀವಿ, ಎಂತ ಭಾಡೆ ಹುಟ್ಟಿಲ್ಲ ನನ್ನ ಹೊಟ್ಟೆಯಾಗ ಹುಟ್ಟಾದ್ರ. ಆ ನೀ ಇಂಥ ಹುಟ್ಟಿದಂತ ಗೊತ್ತಿತ್ತಂದ್ರ ಹಡಿಕೆ ಅದಿಲ್ಲ ನೋಡ್ಲಿ ನಾಡ. ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ನಾನು ಅನ್ಕೋತೀವ್ರಿ. ಈ ಒಂದು ವಿಡಿಯೋ ನೋಡಿದ್ಮೇಲೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಹಂಗೆ ಎಲ್ಲ ಹೆಣ್ಮಕ್ಳ ಸಲುವಾಗಿ ಈ ವಿಡಿಯೋ ಮಾಡತ್ತೀನಿ ರೀ. ಏನದಂದ್ರೆ ನಾವು ಹೆಣ್ಮಕ್ಳು ಮನ್ಯಾಗ ಎಷ್ಟು ಕೆಲಸ ಮಾಡಿದ್ರು ಯಾರಿಗೂ ಕಂಡು ಬರಂಗಿಲ್ಲ ರೀ. ಹಾಂ ಚಂತನ ಮಾಡ್ತಿರ್ತಿದ್ರ ಅದೊಂದು ಡೈಲಾಗ್ ಹೇಳ್ತಾರೆ, ಚಂತನ ಮನೆಗೆ ಇರ್ತಿಲ್ಲ, ಏನು ಕೆಲಸ ಮಾಡ್ತೀವಿ, ಚಂತನ ಮನೆಗೆ ಇರ್ತಿಲ್ಲ, ಏನು ಭಾರಿ ಕೆಲಸ ಮಾಡ್ತಿ, ಇದೊಂದೇ ಡೈಲಾಗ್ ಹೇಳ್ತಾರೆ. ನಾ ಕರೆ ಹೇಳ್ಬೇಕಂದ್ರೆ ಹೊರಗೆ ಹೋಗಿ ದುಡಿದು ಬಂದವ್ರು ಇರೋಷ್ಟು ಆರಾಮು ಮನ್ಯಾಗ ಇದ್ದವ್ರಿಗೆ ಇರಂಗಿಲ್ಲ ರೀ. ಹೌದಂತೀರಿ ಇಲ್ಲ ಅಂತೀರಿ? ಇದು ಮಾತು ಖರೆ ಇತ್ತಂದ್ರೆ ಯಾರ್ಯಾರು ಮನೆ ಯಾರ್ಯಾರಿಗೆ ಇದು ಅನುಭವ ಆಗ್ಯದಲ್ಲ ಅವರೆಲ್ಲ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ ಹೌದಂತ ಹೇಳಿ. ಮತ್ತು ಒಂದಿಷ್ಟು ವಿಡಿಯೋ ನೋಡಿದ್ಮೇಲೆ ಇಷ್ಟ ಆಯ್ತಂದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ ರೀ. ಬರ್ರಿ. ಅಲ್ಲ ಗುಂಡೆ, ಅವುಗೆ ಕಲಿಗಾಲ್ ತೊಗೊಂಡು ಚಚ್ಕೊಂತ ಹೇಳ್ತೀವಿ. ಒಂದಿನಾರ ನಿಮ್ಮ ಅಪ್ಪಗ ಏನಾರ ಅಂದಿ ಅಲ್ಲೇ? ನಿಮ್ಮ ಅಪ್ಪ ಅಟೆಲ್ಲ ಬೈತಾನ, ಅಟೆಲ್ಲ ಹೊಡಿತಾನ, ಒಂದು ಮಾತಾರ ಎದುರಾಡ್ತಿದ್ದಿ. ಆ ಅಲ್ಲ, ನಿನ್ನ ನನ್ನ ಬಾಯ ಅಂತ ತೆಗೆದು ನಿನ್ನ ಬಾಯಾಗ ಇಡ್ತೀನಿ ಮಗನ. ಆ ಮಗ ಮಗ ಅಂತ ಹೇಳ್ತೇಸಿಂದ ನಾ ಹಿಂಗಾನು ಅವಾಗ ಇದು ಮಾಡೋದ್ನಿ. ಮತ್ತೇನ್ ಬೇಯವ್ವ, ಯಾವಾಗ ನೋಡಿದ್ರು ಬೈಕೋತ ಇರ್ತೀವಿ. ಹಾಂ ನೀ ತುತ್ತು ಮಾಡಿ ಉಣ್ಸೋದು ಬೇಡ, ಬೈಯೋದು ಬೇಡ. ಒಂದಿಟ್ಟು ಆಟಕ್ಕೆ ಹೋಗ್ತೀನಿ ಅಂದ್ರೆ ಬೈತೀವಿ, ಹಾಂ ಗೆಳೆಯರ ಜೊತೆ ಹೋಗ್ತೀನಿ ಅಂದ್ರೆ ಬೈತೀವಿ, ಎಲ್ಲದಕ್ಕೂ ಬೈತೀವಿ. ಅಪ್ಪ ನೋಡು, ಯಾವಾಗ ಆಟಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ ಮಗನೇ ಹೋಗ್ ಮಗನೇ ಅಂತಾರೆ. ಹ್ಞೂ ನೋಡಿ ಹೊಸ ಬ್ಯಾಟ್ ತಂದ್ಕೊಟ್ಟಾನಪ್ಪ. ಮತ್ತಂತ್ರ ರೊಕ್ಕ ಕೇಳಿದ್ರೆ ರೊಕ್ಕ ಪಟಕ್ನೆ ರೊಕ್ಕ ಕೊಡ್ತಾನೆ.
ಅಲ್ಲ ಕುರ್ಸಾಲೆ, ನಿನಗ ನಿಮ್ಮಪ್ಪಗ ಮನ್ಯಾಗಿನ ಕೆಲಸ ಮಾಡ್ಬೇಕಂದ್ರ ಬಕ್ಕ ತ್ರಾಸ ಆಕೈತಿ, ಹೌದಿಲ್ಲ? ಹಾ, ನಾ ಒಬ್ಬಾಕಿನೇ ಎಟ್ಟತ್ತು ಮಾಡ್ಬೇಕು ಎಲ್ಲ ಕೆಲಸ. ಹಾ, ನಿನಗ ನಿಮ್ಮಪ್ಪಗ ಊಟ ಉಣ್ಬೇಕಂದ್ರೆ ಅಷ್ಟೇ ನೋಡು, ಮನೆ ನೆನಪಾಗೋದು. ಹ್ಞೂ, ಮನ್ಯಾಗ ಏನಾರು ಕೆಲಸ ಇತ್ತಂದ್ರೆ ಆ ಕಡೆ ಹೋಗ್ಬಿಡೋದ ಕಡೆ. ಹಾ, ಚಲೋ ಇದೀರಿ ಇಬ್ರು, ಇಬ್ರು ಅವರೇ ಆಗಿರಿ. ಸಾಕು ಸಾಕು ಸಾಕಾಗ್ಯದ ನೋಡು ನನಗಂತೂ. ಎಟ್ಟತ್ತು ಮಾಡಿ ನಾನು ಕೆಲಸ ಒಬ್ಬಾಕಿನೇ. ಹಾ
ಹ್ಞೂ, ಏನೋ ನಡ್ಸಾಳದವ ಮೀಟಿಂಗ್ ಇಕ್ಕಿ. ಹ್ಞೂ, ಏನೋ ಒದಾಡಕತ್ತಾಳ. ನಾವು ನಡ ಮನೆಗೆ ಬರ್ಲಿಕ್ಕೆ ಚಾಲೂನೇ ಆಗ್ತದಕ್ಕಿಂದು.
ಈಗ ಬೇವ ಅಪ್ಪ ಬಂದ್ ನೋಡು, ಏನು ಮಾತಾಡ್ತಿ ಮಾತಾಡ್ಕೊ ಹೋಗು. ನಾ ಆಟಕ್ಕೆ ಹೋಗ್ತೀನಿ, ನನಗೆ ಆಟ ಆಡೋದ, ನಾ ಆಟಕ್ಕೆ ಹೋಗ್ತೀನಿ. ಬಂದ್ ನೋಡು ಅಪ್ಪ ಇಲ್ಲೇ.
ಏನೋ ಗುಂಡೆ ಇಲ್ಲ ಇದೆಯಲ್ಲ ಅಕ್ಕ, ಆಟಕ್ಕೆ ಹೋಗಿಲ್ಲ ನೀವತ್ತ? ಹ್ಞೂ, ಸಾಲ ಸೂಟಿ ಕೊಟ್ಟವಲ್ಲ, ಆಟಕ್ಕೆ ಹೋಗ್ಬೇಕಿಲ್ಲ?
ಏ ಅಪ್ಪ, ಆಟಕ್ಕೆ ಹೊಂಟಿದ್ದೆ. ಆಳಲ್ಲ ಕರ್ಕೇಸಿಂದ ನೀನು ಕರ್ಕೊಂಬಾ ಕರ್ಕೊಂಬಾ ಅಂತ ಹೇಳಿ ಬಂದ್ ಹತ್ತಿದ್ಲು. ಅದಕ್ಕೆ ನಾ ಆಕಿನ ಜೋಡಿ ಮಾತಾಡ್ಕೊತ ನಿಂತಿದ್ದೆ. ಈಗ ಹೋಗ್ತೇನೆ ನೋಡಿ ಈಗ. ಹ್ಞೂ ಯಪ್ಪ, ಬ್ಯಾಟ್ ಚಂದ ಅದ. ಹ್ಞೂ ಯಪ್ಪ, ಮುಂದಿನ ವಾರ ಬಾಲ್ನ ತಂದು ಕೊಡ್ಬೇಕು ನೋಡ, ಚಲೋದು.
ಆಯ್ತು ತಗೊಂಡ ತರ್ತೀನಿ ತಗೋ, ಮುಂದಿನ ವಾರ ಹೋಗ್ತೀನಲ್ಲ, ಹೋದಾಗ ತಂದು ಕೊಡ್ತೀನಿ ತಗೋ. ಹಾಂ
ಹ್ಞೂ ಯಪ್ಪ, ಆಯ್ತು ಯಪ್ಪ. ಹಂಗೆ ತಿನ್ನಕ್ಕೂ ತರ್ಬೇಕಾ?
ಆಯ್ತು ತಗೋ ಮಗನೇ, ನಿಂಗೆ ಏನು ಬೇಕು ಹೇಳು, ಹೋಗುವಾಗ ತಂದು ಕೊಡ್ತೀನಿ ಅಂತ. ಹಾಂ.
ಹ್ಞೂ, ತಂದು ಕೊಡ್ತೀರಿ ತಂದು ಕೊಡ್ತೀರಿ, ತಂದು ಕೊಡ್ಲಾರ್ದೆ ಏನು ಮಾಡ್ತೀರಿ? ಹಾಂ, ಇಲ್ಲಿ ಗ್ಯಾಸಿನ ಕಟ್ಟಿ ಕಟ್ಟಿಸ್ರಿ ಕಟ್ಟಿಸ್ರಿ ಅಂತ ಹೇಳಿ ಒಂದು ವರ್ಷ ಆಯ್ತು ಬಡ್ಕೊಳಕತ್ತೀನಿ. ಒಂದು ಗ್ಯಾಸಿನ ಕಟ್ಟಿ ಕಟ್ಸಕ ನೆಲೆ ಇಲ್ಲ. ತಿಲ್ಲಕ್ಕೆ ಹಿಂಡಿ ತರ್ತಾರತ್ತ, ಬ್ಯಾಟಿಗೆ ಏನಾದ್ರೆ ಬಾಲ್ ತರ್ತಾರತ್ತ, ಬಾಲ್. ಹ್ಞೂ, ಇದೇ ಮಾಡ್ರಿ ನೀವು, ಹಾಳಾಗದಲ್ಲ ಅವನು ಹಾಳು ಮಾಡ್ರಿ ನೀವು. ಹಾಂ
ಏ ನಿನ್ನವನ ಮನೆ ಬರ್ಲಿಕ್ಕೆ ಶುರುನೇ ಆತದ ನೋಡಿ, ನಿಂದ ಹತ್ರನು ಕಿರಿ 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 ಕಿರಿ, ಅದಕ್ಕೆ ನಮ್ಮ ಮನೆಗೆ ಇರಂಗಿಲ್ಲ ಅಂತೀನಿ. ಹಾಂ.
ಹ್ಞೂ, ಮನೆಗೆ ಇರಬೇಡ್ರಿ, ಅಲ್ಲೇ ಗುಡಿ ಕಟ್ಟಿಗೆ ಬಿಡ್ಕೊಂಡು ಕುಂದ್ರಿ. ಹ್ಞೂ, ಮನೆಗೆ ಯಾಕೆ ಇರ್ತೀರಿ? ಮನೆಗಿದ್ರೆ ಮತ್ತೆ ಕೆಲಸ ಮಾಡ್ಬೇಕಾಕತ್ತಲ್ಲ. ಹಾಂ, ಉಣಾಗ ಮತ್ತೆ ಅಲ್ಲೇ ಎಲ್ಲರೂ ಹೋಗ್ಬೇಕು ಉಣಕ್, ಇಲ್ಲಾಕ್ ಬರ್ತೀರಿ ಮನೆಗೆ?
ಏ ನಿನ್ನವನ ಯಾಕೆ ಹೆಂಗೆ ಮಾತಾಡ್ಕತ್ತಿಯಲ್ಲ? ಹಾಂ, ಉಳ್ಳಾಕ ಎಲ್ಲಿ ಹೋಗ್ಬೇಕು ಮನೆ ಬಿಟ್ಟು?
ಹಾಂ, ಉಳ್ಳ ಕಟ್ಟೆ ಮನೆ ನೆನಪಾಕೈತಿ ನಿಮಗೆ, ಮತ್ತೆ ಬೇರೆ ನೆನಪಾಗಲ್ಲ ಮತ್ತೆ? ಹಾಂ,
ಏ ಆತ ಹೇಳವ್ವ, ನೀ ಜಗಳ ಮಾಡಬೇಡ. ಏನು ಮಾಡ್ಬೇಕು ಹೇಳಿ ಕೆಲಸ?
ಏನು ಮಾಡ್ಬೇಕು ಕೆಲಸ? ರಾಶಿ ರಾಶಿ ಅದ ಕೆಲಸ. ಹ್ಞೂ, ಏನು ಕೆಲಸ ಮಾಡಿದ್ರೆ ಕೇಸಿಂದ ಏನು ಮಾಡ್ಬೇಕು ಕೇಳಕತ್ತೀರಿ? ಹಾಂ, ಅಲ್ಲಿ ಗ್ಯಾಸಿನ ಕಟ್ಟಿ ಕಟ್ಸನಿ, ಆ ಗ್ಯಾಸಿನ ಕಟ್ಟಿ ಕಟ್ಸಕ್ಕೆ ತಯಾರಿಲ್ಲ. ಮತ್ತತ್ರ ಬಚ್ಚಲ ರೆಡಿ ಮಾಡಿಸ್ಬೇಕು, ಅದು ರೆಡಿ ಮಾಡಿಸ್ರಿ ಅಂದ್ರೆ ಅದನ್ನು ಮಾಡ್ಸಕ್ಕೆ ತಯಾರಿಲ್ಲ. ಮತ್ತತ್ರ ನೊಣ ಬರಲಾಗ್ಯಾವ, ಅಲ್ಲಿ ಹೋಗಿ ನೀರು ತರ್ಲಕತ್ತೀನಿ, ಅದಕ್ಕೆ ಅದೇ ರಿಪೇರಿ ಮಾಡಿಸ್ರಿ ಮಾಡಿಸ್ರಿ ಅಂತ ಬಡ್ಕೊಳಕತ್ತೀನಿ, ಅದನ್ನು ಮಾಡಕ್ಕೆ ತಯಾರಿಲ್ಲ. ಒಂದಾ ಎರಡು ಏಟ್ ಕೆಲಸ ಮನ್ಯಾಗ ಒಂದರ ಮಾಡ್ತೀರಿ ನೀವು? ಹಾಂ,
ಏ ಆತ ಹೇಳು, ಈಗ ಊಟ ಮಾಡ್ತೀನಿ, ಊಟ ಮಾಡ್ಕೇಸಿಂದ ಮಾಡ್ತೀನಿ ಅಂತ. ನಡಿ ಊಟಕ್ಕೆ ಕೊಡು ನಡಿ. ಏನು ಮಾಡಿ ಊಟಕ್ಕೆ?
ಅಲ್ಲೇನು ಮಾಡಲಿ ಊಟಕ್ಕೆ? ಅನ್ನ ಸಾರು ಮಾಡಿ ನೋಡ್ರಿ, ಹೋಗಿ ಉಣ್ರಿ.
ಏ ನಿನ್ನವನ ಅನ್ನ ಸಾರು ಯಾರು ಉಣ್ತಾರೆ? ಉಣಲ್ಲ. ರೊಟ್ಟಿ ಮಾಡಿ ನಡಿ, ರೊಟ್ಟಿ ಮಾಡು ಅಂದ್ರೆ ನಾ ಉಣ್ತೀನಿ. ರೊಟ್ಟಿ ಯಾಕೆ ಮಾಡಿಲ್ಲಿ?
ಹಾಂ, ರೊಟ್ಟಿ ಮಾಡ್ಲಕ್ಕ ಆಗಲ್ಲ ನನಗೆ. ಕೂತ್ ಕೇಸಿಂದ ಯಾವಾಕಿ ರೊಟ್ಟಿ ಬಿಡ್ತಾಳ, ಗ್ಯಾಸಿನ ಕಟ್ಟಿ ಕಟ್ಸು, ನಿಂತ ಕೇಸಿಂದ ಬಡ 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 ರೊಟ್ಟಿ ಮಾಡ್ಕೆ ಕೊಡ್ತೀನಿ, ತಿನ್ನಕತ್ತೈತ. ಹ್ಞೂ, ಆಗಲ್ಲ ನೋಡು, ನಮಗ ಮೊಣಕಾಲು ಬ್ಯಾನಾಗ್ಯಾವ. ಎಟ್ಟತ್ತ ಕೂತ್ ಅಡಿಗೆ ಮಾಡಲಿ ನಾನು ಬಡ್ಕೊಳಕತ್ತೀನಿ ಒಂದು ವರ್ಷ ಇತ್ತು. ನೀ ಎಲ್ಲಿ ತನ ಗ್ಯಾಸಿನ ಕಟ್ಟಿ ಕಟ್ಸಲ್ಲ ಅಲ್ಲಿ ತನ ರೊಟ್ಟಿನೇ ಮಾಡಂಗಿಲ್ಲ.
ಹಾಂ, ರೊಟ್ಟಿ ಮಾಡಂಗಿಲ್ಲ ಗ್ಯಾಸಿನ ಕಟ್ಟಿ ಕಟ್ಟ ತನಕ. ಆತು ಹೇಳಂದ್ರೆ ಇವತ್ತೇ ಕಟ್ಟಿಸ್ತೀನಿ. ನೀನು ನಿನ್ನ ಕಾಲಾಗ ಸಾಕು ಸಾಕಾಗ್ಯದ, ನೀ ಏನು ಬಿಡಂಗೆ ಕಾಣಲ್ಲ ಹೆಂಗೆ ಸ ಕಟ್ಟಿಸ್ತೀನಿ ತಗೋ. ಏನು ಗ್ಯಾಸಿನ ಕಟ್ಟಿ ಕಟ್ಟಿಸ್ಬೇಕು ಹೌದಿಲ್ಲ? ಆಯ್ತು, ಹ್ಞೂ ಕೊಡು, ಒಂದು ಎರಡು ಸಾವಿರ ರೂಪಾಯಿ ಕೊಡು, ತೊಗೊಂಬರ್ತೀನಿ, ಕಲ್ಲಿಗೆ ತರ್ತೀನಿ, ತಂದಿಗೆ ಕಟ್ಟಿಸ್ತೀನಿ.
ಯಾಕೆ ನಾ ಯಾಕೆ ಕೊಡ್ಬೇಕು ಎರಡು ಸಾವಿರ ರೂಪಾಯಿ? ನಿಮ್ಮಲ್ಲಿ ರೊಕ್ಕ ಇಲ್ಲ? ಹ್ಞೂ, ಎಲ್ಲದಕ್ಕೂ ನಾನೇ ರೊಕ್ಕ ಕೊಡ್ತೀನಿ. ಹ್ಞೂ, ನಾ ಕೂಲಿಗೆ ಹೋಗಿ ಕೂಲಿಗೆ ಹೋಗಿ ಕೂಡಿಡ್ತೀನಿ. ನೀವೇನಾದಂದ್ರೆ ನಿಮ್ಮ ರೊಕ್ಕ ಅಟ್ಟೆ ಇಟ್ಕೇಸಿಂದ ನನ್ನ ರೊಕ್ಕ ಎಲ್ಲ ಹಾಳು ಮಾಡ್ರಿ ನೀವು. ಹ್ಞೂ, ತೊಂಬರ್ರಿ ನಿಮ್ಮಲ್ಲಿ ರೊಕ್ಕ. ಹೌದು, ನಂಗೆ ಇದು ಹರಿದಿದ್ದ ಮನೆ ಯಾಕೆ ಹಾಕೊಂಡಿದ್ದೀರಿ ನೀವು ಹೊರ?
ಏ ನಿನ್ನವನ ಮುಂಜಾನೆ ನೀನೇ ಹೇಳ್ದಲ್ಲ ಅಲ್ಲದ ನೋಡ್ರಿ ಹಾಕೊಂಡು ಹೋಗುತ್ತಂದೆ, ಅದಕ್ಕೆ ಇದೇ ಹಾಕೊಂಡು ಹೋದೆ.
ಅಲ್ಲ, ನಿಮಗೆ ಜರ ಕಬರ್ ಅದ?
ಬನೀನ್ ಹಾಕೊಂಡು ಹೋಗಿರಿ, ಅದ್ರ ಮೇಲೆ ಒಂದು ಅಂಗಿ ಹಾಕೊಂಡು ಹೋಗ್ಬೇಕಂತ ಗೊತ್ತಾಗಲ್ಲ ನಿಮಗೆ? ಆ ಹರಿದಿದ್ದು ಬನೀನ ಏನ್ ಚಂದ ಹಾಕೊಂಡು ಹೋಗಿರಿ, ಊರನ್ ಮಂದೆಲ್ಲ ಅನ್ಬೇಕಲ್ಲ, ಹಾ ನೋಡಪ್ಪ ಎಟ್ಟು ಬಡತನ ಬಂದದ ಇವನಿಗೆ ಅಂತ ಹೇಳಿ. ಒಟ್ಟು ನನ್ನ ಮಾನ ಮರ್ಯಾದೆ ಹೆಂಗೆ ಕಳಿಬೇಕಂತ ಯೋಚನೆ ಮಾಡ್ತಿರ್ತೀರ ಅನಿಸ್ತದ, ಅದಕ್ಕೆ ಮಾಡ್ತೀರಿ ಇಂಥ ಕೆಲಸಗಳು. ನಡೀರಿ, ಮೊದ್ಲದು ತೆಗ್ರಿ, ಆ ಪ್ಯಾಂಟ್ ಬಿಚ್ಚಿರಿ, ಆ ಬನೀನ್ ಬಿಚ್ಚಿರಿ, ಬಿಚ್ಕೇಸಿನ ಬೇರೆ ಬಟ್ಟೆ ಹಾಕೋರು ಮೊದಲು ನೀವು. ಹಾ ಆಮೇಲೆ ಉಳ್ಳಾಕ್ ಕೊಡ್ತೀನಿ ನಾನು.
ಆತ ಆತ ಹೇಳು, ಈಗ ಹಾಕೊಂಬರ್ತೀನಿ ತಡಿ ಹೋಗಿ.
ಏ ಕುರ್ಸಾಲ, ನೀ ಎಲ್ಲ ಆಟ ಆಡಕ್ ಹೋಗಬೇಡ, ನಡಿ ಮನೆಗೆ ನಡಿ. ಆ, ಅದು ಓದೋದು ಬರೆಯೋದು ಏನಿಲ್ಲ, ಒಂದ್ ನಾಲ್ಕು ಅಕ್ಷರ ಓದು. ಸಾಲಿ ಸುಟ್ಟಿ ಕೊಟ್ಟಾರಂದ್ರ ಬರೀ ಆಟ ಆಡೋದಟ್ಟೆ ಅಲ್ಲ, ಜರ ಓದೋದು ಬರೆಯೋದು ಮಾಡು. ನೀನು ನಿಮ್ಮ ಅಪ್ಪನಂಗ ತಿನ್ನೋದು ತಿರುಗೋದು ತಿನ್ನೋದು ತಿರುಗೋದು ಮಾಡ್ಬೇಡ ಜರ. ಹಾ ನಡಿ ಒಳಗೆ ನಡಿ. ಆ, ಬರ್ತೀನಿ ಹೇಳವ್ವ. ಆ, ನೀ ಯಾರ ಮ್ಯಾಗಿಂದ ಸಿಟ್ಟಂತೆ ಯಾರ ಮ್ಯಾಗ ಹಾಕದ್ನಿ. ಒಟ್ಟು ಅಪ್ಪ ಬೈಬೇಕಂದ್ರೆ ಒಟ್ಟು ನನಗೂ ಬೈಬೇಕಂತ ಡಿಸೈಡ್ ಮಾಡಿಬಿಟ್ಟಿರ್ತೀನಿ. ಹ್ಮ್ ಯಾವಾಗ ನೋಡಿದ್ರು ಬೈಕೋತ ಇರೋದು. ನಡಿ ಬರ್ತೀನಿ ನಡಿ. ನೀ ಸೀದಾ ಮತ್ಲೆ ಹೊರ ಒಳಗೆ ಬಂದ್ರೆ ಪಾಡದ ನೀ, ಇಲ್ಲಾಂದ್ರೆ ನೋಡಿಗ ಇಲ್ಲೇ ಕಾಲೇ ಮುರಿತೀನಿ ಅದೇ ಬ್ಯಾಟ್ ತಗೊಂಡು. ಹಾ ಬಾಲ್ ಬೇಕತ್ತ ಬಾಲ್, ಅಪ್ಪಗ ಬಾಲ್ ತೊಂಬಪ್ಪ, ತಿಲ್ಲಕ್ ಹೆಂಡಿ ತೊಂಬಪ್ಪ ಅಂತ ಹೇಳಕ್ ಬರ್ತದ. ಒಂದಿಟ್ಟು ಓದೋದು ಬರೆಯೋದು ಏನಾರು ಹೇಳ್ತಾನೆ ಅಪ್ಪ? ಹಾ ಪೆನ್ ತಂದು ಕೊಡಿಯಪ್ಪ, ಪುಸ್ತಕ ತಂದು ಕೊಡಿಯಪ್ಪ ಅಂತ ಹೇಳಿ ಏನೋ ಒಂದಿನಾರ ಕೇಳ. ಹಾ ಈ ಕಿವಿಲಿತ್ತ ಒಂದಿನ ಕೇಳಿ ನೋಡೋದು ಹೇಳೋದು ನಿಂದು. ಹಾ ಇದೇ ಹೇಳ ಬರೇ. ಹಾ, ನೀ ಎಲ್ಲದಕ್ಕೂ ಒಟ್ಟು ಬೈಯೋದೇ ಮಾಡಿ ಬೈಬೇಕತ್ತೆ ನಿಂತಿರ್ತೀನಿ. ಹ್ಮ್ ಏನೋ ಒದರ್ಲಕತ್ತಿಲ್ಲ ಕಡೆ ನಿಂತು. ಹಾ ನಡಿ, ಒಳಗೆ ನಡೀತಿ ಇಲ್ಲ? ಹ್ಞೂ ಆಯ್ತು ಹೇಳುವ, ಬರ್ತೀನಿ. ಬಾ ಮಗನ ಸಾಲಾಗ ನನಗರ ಸಾಕು ಸಾಕು ಸಾಕಾಗ್ಯದ ನೋಡುವ. ಹ್ಞೂ ಒಂದು ಮುಂಜಾನೆ ಎದ್ದಾಗ ಹಿಡಿದು ರಾತ್ರಿ ಮಕ್ಕೋತನ ಬರೀ ಮನೆ ಚಿಂತೆ ಮಾಡೋದಾಗ್ತೈತಿ. ಹಾಂ ಒಂದಿನಾರ ನನ್ನ ಬಗ್ಗೆನೇ ಹೆಂಗೆ ಚಿಂತೆ ಮಾಡ್ತೀನೋ ಏನು ಕತೀನೋ. ಹಾಂ ಇದೇ ಆತದ ಬರೀ ಭಾರಿ ಕಾಲ ನಮ್ದು.